ಕರಿದಾಸರಹಳ್ಳಿ ನಮ್ಮ ಗಡಿ ಗ್ರಾಮವಾದ ಕರಿದಾಸರಹಳ್ಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ಗೌರಿ ಅರ್ಥಾತ್ ಒಂದಾದ ಹೃದಯಗಳು ನಾನೇ ರಚಿಸಿದಂಥ ಕೃತಿಯನ್ನು ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಈ ನಾಟಕವನ್ನು ಇದೇ ಊರಲ್ಲಿ ಪ್ರಪ್ರಥಮ ರಂಗಪ್ರಯೋಗ ಕಂಡಿತ್ತು, ಯಶಸ್ವಿ ರಂಗಪ್ರಯೋಗ ಕಂಡಿತ್ತು. ಆದ ಪ್ರಯುಕ್ತ ನಾವು ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮತ್ತು ನಮ್ಮ ನಾಟಕದ ನಿರ್ದೇಶಕರು ಮತ್ತು ಎಲ್ಲ ನಮ್ಮ ಕಲಾವಿದರ ಒಂದು ನಿರ್ದೇಶಕರಾದ ಎಸ್ ಬಿ ನರಸಿಂಹಮೂರ್ತಿ ಮತ್ತು ಮ್ಯೂಸಿಕ್ ಡೈರೆಕ್ಟರಾದ ಸಂಗೀತ ನಿರ್ದೇಶಕ ದವಡಬೆಟ್ಟ ಈರಣ್ಣವರು ಮತ್ತು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದ ಲಕ್ಷ್ಮಕ್ಕ ಹನುಮಂತರಾಯಪ್ಪನವರು ಮತ್ತು ನಮ್ಮ ಊರಿನ ಯುವ ಮುಖಂಡರಾದ ಪ್ರಕಾಶು ಮತ್ತು ಈಶಾ ಹಾಗೂ ಕುಮಾರ ಮತ್ತು ಮಂಜುನಾಥ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಕಾಲೋನಿಯ ಬಂಧುಗಳು ಇವತ್ತು ಪ್ರಪ್ರಥಮವಾಗಿ ಈ ದಿನ ರಥಸಪ್ತಮಿ ದಿನ ಭಾನುವಾರ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರದಂದು ಈ ದಿನ ಒಂದು ಏನು ಇಂದಿನ ಸಂಪ್ರದಾಯದಂತೆ ಗೆಜ್ಜೆ ಪೂಜೆ ಈ ಕಾರ್ಯಕ್ರಮವನ್ನು ಈ ದಿನ ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದು, ಇದರ ನೇತೃತ್ವವನ್ನು ನಮ್ಮ ನಾಟಕದ ನಿರ್ದೇಶಕರಾದ ಮತ್ತು ಸುಮಾರು ನಾಟಕಗಳು ಬರೆದಂಥ ಕವಿಗಳು ಮತ್ತು ನನ್ನ ನೆಂಟರು ಆದ ಒಂದು ನರಸಿಂಹಮೂರ್ತಿ ಎಸ್ ಬಿ ಎನ್ ಕ್ಯಾದಿಗುಂಟಿಯವರ ನೇತೃತ್ವದಲ್ಲಿ ಹಾಗೂ ಸಂಗೀತ ನಿರ್ದೇಶಕರಾದ ದವಡಬೆಟ್ಟ ಈರಣ್ಣ ಮತ್ತು ಎಲ್ಲ ಕಾಲೋನಿಯ ಸಮಸ್ತ ಬಂಧುಗಳಲ್ಲಿ ಇವತ್ತು ಬಂದು ಪ್ರಪ್ರಥಮವಾಗಿ ಆರಂಭಗೊಂಡಿದೆ. ಈ ನಾಟಕವು ಪ್ರತಿ ಭಾನುವಾರ ಸುಮಾರು ಒಂದು ಎಂಟು ಹತ್ತು ವಾರಗಳ ಕಾಲ ನಾವು ಪ್ರಾಕ್ಟೀಸನ್ನು ರಂಗ ತಾಲೀಮು ನಡೆಸ್ಕೊಂಡು ಬರಬೇಕನ್ನೋ ಉದ್ದೇಶ ಇಟ್ಕೊಂಡು ದಿನಾಂಕ ಇಪ್ಪತ್ತ ಎರಡು ಮೂರು ಎರಡು ಸಾವಿರದ ಇಪ್ಪತ್ತಾರು ಭಾನುವಾರ ಯುಗಾದಿ ಹಬ್ಬದ ಪ್ರಯುಕ್ತ ಈ ಆ ದಿನ ನಾವು ಇಲ್ಲಿ ಕರಿದಾಸರಹಳ್ಳಿ ಒಂದು ಅಂಬೇಡ್ಕರ್ ಕಾಲೋನಿಯ ಸಮುದಾಯ ಭವನದ ಮುಂಭಾಗ ಯಶಸ್ವಿ ರಂಗಪ್ರಯೋಗ ಮಾಡಲು ಒಂದು ಸಿದ್ಧತೆ ಮಾಡಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜನಪ್ರತಿನಿಧಿಗಳು, ಸುತ್ತಮುತ್ತ ಹಳ್ಳಿಗಳ ಗ್ರಾಮಸ್ಥರುಗಳು, ಕಲಾವಿದರು ಪ್ರೋತ್ಸಾಹ ನೀಡ್ತಾರೆ. ಇದು ನಾಟಕವು ಇಪ್ಪತ್ತೈದು ವರ್ಷಗಳಿಂದ ಸುಮಾರು ಹತ್ತು ಸಾವಿರ ಒಂದು ಜನಸಂಖ್ಯೆ ಬಂದು ಈ ನಾಟಕನ ವೀಕ್ಷಿಸಿ ಭಾಳ ಪ್ರೋತ್ಸಾಹ ನೀಡಿ ಇದರಲ್ಲಿ ಅದ್ಭುತ ಅಭಿನಯ ನೀಡಿದಂಥ ನಮ್ಮ ರಂಗಜ್ಜನ ಪಾತ್ರ ಮಾಡಿದಂಥ ಪೆಳ್ಳಬ್ರೆಡ್ಡಿ ಹನುಮಂತರಾಯಪ್ಪನವರು ಹಾಗೂ ದಿವಂಗತ ಆನಂದನ ಪಾತ್ರ ಮಾಡಿದಂಥ ಪ್ರಕಾಶ್ ರವರು ಪೋಸ್ಟು ಹಾಗೂ ನಮ್ಮ ಶಿಷ್ಯ ನಾಗಪ್ಪ, ನಾಗರಾಜು ಇವರು ಹಾಗೂ ಶಾನ್ಭೋಗನ್ ಪಾತ್ರ ಮಾಡಿರ್ತಕ್ಕಂಥ ದಿವಂಗತ ಬಸ್ ಏಜೆಂಟ್ ರಂಗಣ್ಣನವರು ಅದ್ಭುತವಾಗಿ ಅಭಿನಯಿಸಿದರು. ಅವರ ಒಂದು ಸ್ಮರಣಾರ್ಥ ಆ ದಿನ ಅವರ ಕುಟುಂಬಕ್ಕೆ ನಾವು ಇದೇ ವೇದಿಕೆಯಲ್ಲಿ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ವಿ. ಹಾಗೆ ವಿವಿಧ ಕ್ಷೇತ್ರ ಸಾಧಕರಿಗೂ ಮತ್ತು ಕಾಲೋನಿಯಲ್ಲಿ S S L C, P U C, degree, ಸ್ನಾತಕೋತ್ತರ ಪದವಿ ಹಾಗೂ ಎಲ್ ಎಲ್ ಬಿ ಮತ್ತು ಇಂಜಿನಿಯರಿಂಗ್ ಪದವಿ ಮತ್ತು ಸರ್ಕಾರಿ ನೌಕರರಿಗೆ ಆ ದಿನ ಪ್ರತಿಭಾ ಪುರಸ್ಕಾರ ಮತ್ತು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ನಮ್ಮ ಒಂದು ಕಲಾ ಸಂಘದ ವತಿಯಿಂದ ಮತ್ತು ಶ್ರೀ ಲಕ್ಷ್ಮೀ ನರಸಿಂಹ ಶೈಕ್ಷಣಿಕ ಸಮಾಜ ಸೇವಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಜನಪ್ರಿಯ ಶಾಸಕರಾದ ಟಿ ಬಿ ಜಯಚಂದ್ರ ಸಾಹೇಬ್ರವರು ಹಾಗೂ ಸಂಸದರಾದ ಗೋವಿಂದ ಕಾರಜೋಳರವರು ಹಾಗೂ ಎಮ್ ಎಲ್ ಸಿಗಳಾದ ಚಿದಾನಂದ ಎಂ ಗೌಡರವರು, ಆರ್ ರಾಜೇಂದ್ರರವರು, ಸಾಹಿತಿಗಳು, ಕಲಾವಿದರು ಆ ದಿನ ವಿಶೇಷ ಆಹ್ವಾನಿತರಾಗಿ ಆಗಮಿಸ್ತಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ, ಇದೇ ರೀತಿ ನಾವು ಒಗ್ಗಟ್ಟಿನಿಂದ ಈ ನಾಟಕ ಪ್ರದರ್ಶನ ಮಾಡಿ ಆ ದಿನ ನಾವು ಒಂದು ಮನವಿಯನ್ನು ಕೊಡಬೇಕಂತ ನಿಶ್ಚಯ ಮಾಡಿದ್ವಿ ಅವರಿಗೆ, ಜನಪ್ರತಿನಿಧಿಗಳಿಗೆ. ಇಲ್ಲಿ ಏನಪ್ಪ ಅಂದರೆ ನಮ್ಮ ಕಾಲೋನಿಯಲ್ಲಿ ಮೂರು ದ್ವಾರ ಬಾಗಿಲು ಅವಶ್ಯಕತೆ ಇದೆ. ಒಂದು ದ್ವಾರ ಬಾಗಿಲು ಶಿವಶರಣ ಹರಣೆಯ ಹರಳಯ್ಯ ದ್ವಾರ ಬಾಗಿಲಿಗೆ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಮಾನು ಗೋಪುರ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಕಮಾನು ಗೋಪುರ, ಈ ಗೋಪುರಗಳನ್ನು ನಿರ್ಮಾಣ ಮಾಡಲು ನಾವು ಎಮ್ ಎಲ್ ಸಿಗಳಿಗೂ ಮತ್ತು ಎಮ್ ಎಲ್ ಎ ಸಾಹೇಬರಿಗೂ ಹಾಗೂ ಎಂ ಪಿ ಸಾಹೇಬರುಗಳಿಗೂ ಮನವಿಯನ್ನು ಸಲ್ಲಿಸೋದಕ್ಕೆ ಮನವಿ ಪತ್ರ ಸಮೇತ ತಂದಿದ್ನಿ. ಮನವಿ ಕೊಟ್ಟ ಕೊಟ್ಟು ಈ ಮೂರನ್ನು ಬೇಡಿಕೆ ಈಡೇರಿಸ್ತಾರೆ. ಅದೇ ರೀತಿ ಕಾರ್ಯಕ್ರಮ ನಾಟಕ ಸಮಾಜಕ್ಕೂ ಮತ್ತು ಈ ಕಾಲೋನಿಯ ಅಭಿವೃದ್ಧಿಗೆ ಪೂರಕವಾಗಬೇಕು. ಅದೇ ನಮ್ಮ ಮುಂದಿನ ಪೀಳಿಗೆ ಇದನ್ನು ಅನುಸರಿಸ್ಕೊಂಡು ಹೋಗು ಕಲಾ ಸೇವೆಯನ್ನು ಉಳಿಸಿ ಬೆಳೆಸ್ಬೇಕಂತ ಹೇಳ್ತಾ ಮಾತನ್ನು ಮುಕ್ತಾಯ ಮಾಡುತ್ತಿದ್ದಾನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಂಬೇಡ್ಕರ್.
ಕೆ ನರಸಪ್ಪನವರು ಬಹಳ ಶ್ರಮದಿಂದ ನಮ್ಮ ಕಾಲೋನಿ ಜನಕ್ಕೆ ಬಹಳ ಇದು ಮಾಡಿದ್ದಾರೆ. ಆದರೆ ಈ ಕಾಲೋನಿಯಲ್ಲಿ ನಮ್ಮ ಡಾಕ್ಟರ್ ಪದವಿಯನ್ನು ಪಡ್ಕೊಂಡವರ ನಮ್ಮ ತಾಲೂಕಿನಲ್ಲಿ ಕೆ ನರಸಪ್ಪನವರು ಭಾಳಷ್ಟು ಶ್ರಮಪಟ್ಟು ಭಾಳ ಕಾದಂಬರಿ ಬರೆದು ನಮ್ಮ ಪ್ರದರ್ಶನ ಮಾಡಿ ಬಹಳ ಅತ್ಯುತ್ತಮವಾದ ಪ್ರದರ್ಶನವನ್ನು.